Hey guys, welcome back to Kanmani YouTube channel. So ಫ್ಲಿಪ್ಕಾರ್ಟಿಂದ ಏನೋ ಒಂದು ಆರ್ಡ್ರ್ ಮಾಡಿದ್ದ ನಮ್ಮಣ್ಣ. ಸೊ ಬನ್ನಿ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ, ಏನಂತ ನಿಮಗೂ ತೋರಿಸ್ತೀನಿ.
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾಧಾರೆಯೇ ಒಲಿದೊಲಿದು ಬಾರೆಲೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆವುದು. ನೂರು.
ಗೈಸ್, ಮೂರು ಕಿಟ್ಗಳು ಬಂದಿದ್ದಾವೆ. ಸೊ ಬನ್ನಿ ಏನು ಕಿಟ್ಗಳಂತ ನೋಡೋಣ. ಒಂದು ಯಾವುದಾದ್ರೂ ಒಂದು ಓಪನ್ ಮಾಡ್ತೀನಿ ಸದ್ಯಕ್ಕೆ. ಗೈಸ್, ಒಂದು ಕಿಟ್ನ ಓಪನ್ ಮಾಡಿದ್ದೀನಿ. ಸೊ ಏನೇನಿದೆ ಅಂತಂದರೆ, ಎರಡು I cup ಇದೆ, ಒಂದು ನೋಸ್ ಕ್ಲೀನರ್ ಇದೆ, ಮತ್ತು ಈ ಥರ ಒಂದು ಡಬ್ಬ ಇದೆ, ಮತ್ತು ಇದಕ್ಕೆ ಕನೆಕ್ಟ್ ಮಾಡೋದಕ್ಕೆ ಒಂದು ಪೈಪ್ ಇದೆ, ಅದ್ರ ಜೊತೆಗೆ ಎರಡು ನೀಡಲ್ನ ಕೊಟ್ಟಿದ್ದಾರೆ. ಸೊ ನಿಮಗೆ ಆಲ್ರೆಡಿ ಗೊತ್ತಿದೆ ಇದನ್ನ ಎರಡನ್ನ ಯಾಕೆ ಬಳಸ್ತಾರೆ ಅಂತ. ಸೊ ಇದನ್ನು ನೋಸ್ ಕ್ಲೀನರ್ ಅಂತ ಕರೀತಾರೆ, ನಮ್ಮ ನೋಸ್ನ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಬಳಸ್ತಾರೆ. ಇದನ್ನು ಹೈ ಕಪ್ ಅಂತಾರೆ. ನಮ್ಮ ಕಣ್ಗಳಿಗೆ ಏನಾದರೂ ಸ್ಟ್ರೆಸ್ ಆಗಿತ್ತು ಅಂತ ಅಂದರೆ ಅದನ್ನು ರಿಲೀಫ್ ಮಾಡೋಕ್ಕೋಸ್ಕರ ಬಳಸ್ತಾರೆ ಅಂತ ನಿಮಗೆ ಒಂದು ವಿಡಿಯೋದಲ್ಲಿ ಆಲ್ರೆಡಿ ಹೇಳಿದ್ದೀನಿ. ಮತ್ತು ಯಾವ ರೀತಿ ಯೂಸ್ ಮಾಡೋದು ಅನ್ನೋದ್ರ ಬಗ್ಗೆನೂ ಹೇಳಿದ್ದೀನಿ. ಸೊ ಅಲ್ಲಿ ಹೋಗ್ಬಿಟ್ಟು ವಾಚ್ ಮಾಡಿ. ಸೊ ಇವಾಗ ಈ ಥರ ಇದೆ ಹೈ ಕಪ್ಪು, ನೋಡಿ ಈ ಥರ ಇದೆ. ಎರಡು ಕಣ್ಣಿಗೂ ಒಂದೊಂದು ಅಂತ ಎರಡು ಹೈ ಕಪ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಆ ವಿಡಿಯೋದಲ್ಲಿ ಹಾಕಿಲ್ಲ, ಲೈಟಾಗಿ ಯಾವ ರೀತಿ ಇದನ್ನು ಯಾಕೆ ಯೂಸ್ ಮಾಡ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇದ್ರ ಹೆಸರು ಬಂದ್ಬಿಟ್ಟು ಸ್ಟೊಮಕ್ ಕ್ಲೀನರ್ ಅಂತ. ಒಂದು ಪೈಪ್ ಇದೆ, ಈ ಪೈಪ್ನ ಎರಡು ತುದಿಗಳಿವು. ಸೊ ಒಂದು ತುದಿನ ಇಲ್ಲಿಗೆ ಕನೆಕ್ಟ್ ಮಾಡ್ಕೋಬೇಕು, ಮತ್ತು ಇನ್ನೊಂದು ತುದಿನ ಇಲ್ಲಿ ಎರಡು ನೀಡಲ್ ಇದೆ. ಸೊ ಯಾವುದಾದ್ರೂ ಒಂದು ನೀಡಲಿಗೆ ಕನೆಕ್ಟ್ ಮಾಡ್ಕೋಬೇಕು. ಸೊ ಹೇಳ್ದಾಗ ಇದು ಸ್ಟೊಮಕ್ ಕ್ಲೀನರ್ ಅಂತ ನಮ್ಮ ಹೊಟ್ಟೆನ ಕ್ಲೀನ್ ಮಾಡೋದಕ್ಕೆ ಬಳಸ್ತಾರೆ. ಇದನ್ನು ಬಳಸೋದು ಯಾವ ರೀತಿ ಅಂತ ಅಂದರೆ, ಇದು ನೀಡಲ್ ಏನಿದೆ ಇದಕ್ಕೆ ಸ್ವಲ್ಪ ಹರಳೆಣ್ಣೆ, ಅಂದರೆ ಕ್ಯಾಸ್ಟರ್ ಆಯಿಲ್ ಅಂತಾರಲ್ಲ, ಅದು ಹರಳೆಣ್ಣೆನ ಸ್ವಲ್ಪ ಇದಕ್ಕೆ ಸವರ್ಕೋಬೇಕು. ಮತ್ತು ನಮ್ಮ ಗುದದ್ವಾರಕ್ಕೂ ಸಹ ಸ್ವಲ್ಪ ಹರಳೆಣ್ಣೆನ ಸವರ್ಕೊಂಬಿಟ್ಟು ಇದನ್ನು ಅಲ್ಲಿಗೆ ಇನ್ಸರ್ಟ್ ಮಾಡ್ಕೋಬೇಕು. ಸ್ವಲ್ಪ ಬೆಚ್ಚಗಿರೋ ನೀರನ್ನ ಇದರೊಳಗಡೆ ತುಂಬಿಕೊಂಡು ಸೊ ಇದನ್ನು ಮೇಲೆ ಎತ್ತಿದ್ರೆ ಇದರೊಳಗಡೆಯಿಂದ ನೀರು ನಮ್ಮ ಇಂಟೆಸ್ಟೈನ್, ನಮ್ಮ ಕರಳಿದೆಯಲ್ಲ ಕರಳೊಳಗಡೆ ಹೋಗುತ್ತೆ. ಸೊ ಆವಾಗ ಅದು ನೀರೆಲ್ಲ ಹೋಗಾದ್ಮೇಲೆ ಇದನ್ನು ತೆಗೀರಿ, ಆಯಿತಾ. ಆಮೇಲೆ ಗುದದ್ವಾರ ಮೂಲಕನೇ ಏನು ನೀರು ಕಳಿಸಿರ್ತೀರ, ಸ್ವಲ್ಪ ಹೊತ್ತಾದಮೇಲೆ ಅದು ಆಚೆ ಬರುತ್ತೆ. ಸೊ ಆವಾಗ ನಿಮ್ಮದು ಏನು ಹೊಟ್ಟೆ ಒಳಗಡೆ ಏನು ವೇಸ್ಟ್ ಇರುತ್ತೆ, ಇಂಟೆಸ್ಟೈನ್ ಅಥವಾ ಸ್ಮಾಲ್ ಇಂಟೆಸ್ಟೈನ್ ಅಥವಾ ಲಾರ್ಜ್ ಇಂಟೆಸ್ಟೈನ್ ಅಥವಾ ಏನು ಕರುಳು ಅಂತಾರೆ, ಅದಕ್ಕೆ ಒಳಗಡೆ ಏನು ವೇಸ್ಟ್ ಇರುತ್ತೆ, ಕೆಲವೊಂದು ಸಲ ಹೊರಗಡೆ ಬಂದಿರಲ್ಲ. ಸೊ ಅದೆಲ್ಲದು ಕೂಡ ಹೊರಗಡೆ ಬರುತ್ತೆ. ಸೊ ನಿಮ್ಮದು ಹೊಟ್ಟೆ ನೀಟಾಗಿ ಸ್ವಚ್ಛ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಟ್ರೈ ಮಾಡಿ ಒಂದು ಸಲ. ಮತ್ತು ಇದ್ರದ್ದು ಒಂದು ಕಿಟ್ಟಿಂದು ಪ್ರೈಸ್ ಬಂದುಬಿಟ್ಟು 333 ರೂಪಾಯಿ, 333 ರುಪೀಸು. ಸೊ ಫ್ಲಿಪ್ಕಾರ್ಟಿಂದ ಬುಕ್ ಮಾಡಿದ್ದು. ಸೊ ನಿಮಗೆ ಬೇಕಂದರೆ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗ್ಬಿಟ್ಟು ಪರ್ಚೇಸ್ ಮಾಡ್ಕೊಳ್ಳಿ. ಈ ಹೈ ಕಪ್ಪು ಮತ್ತು ನೋಸ್ ಕ್ಲೀನರ್ನ ಯಾವ ರೀತಿ ಬಳಸೋದು ಅನ್ನೋದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಅದನ್ನು ಕೂಡ ಹೋಗ್ಬಿಟ್ಟು ವಾಚ್ ಮಾಡಿ, ಓಕೆನಾ ಗೈಸ್? ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಕಣ್ಮಣಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಜಲಾಶಯ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.